Hello everyone, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಮಕ್ಕಳಿಗೆ ಬಾತಿಂಗ್ ಪೌಡರ್ನ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ. ಅಂದರೆ ಇವಾಗ ಮಕ್ಕಳು ಬಿಸಿಲಲ್ಲೆಲ್ಲ ಆಟ ಆಡ್ಕೊಂಡು ಬರ್ತಾರೆ, ತುಂಬ ಬೆವರಾಗಿರುತ್ತೆ, ಸನ್ ಟ್ಯಾನ್ ಎಲ್ಲ ಆಗಿರುತ್ತೆ. ನಾವು ನಮ್ಮ ಬಗ್ಗೆ ಯಾವಾಗ್ಲೂ ಕೇರ್ ಮಾಡ್ತೀವಿ, ಬಟ್ ಮಕ್ಕಳನ್ನೂ ಕೂಡ ಅವರ ಸ್ಕಿನ್ನು ಕೂಡ ನಾವು ಕೇರ್ ಮಾಡೋದು ತುಂಬ ಅವಶ್ಯವಾಗಿರುತ್ತೆ. ಸೊ ಹಾಗಾಗಿ ನಾನಿವತ್ತು ಮನೆಯಲ್ಲಿರುವಂಥ ಸ್ವಲ್ಪ ಸ್ವಲ್ಪ ಐಟಮ್ಸಿಂದ ಮಕ್ಕಳಿಗೆ ಬಾತಿಂಗ್ ಪೌಡರ್ನ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಾನು ಯಾವಾಗಲೂ ಪ್ರತಿ ವಿಡಿಯೋದಲ್ಲಿ ಹೇಳೋದೇನೆಂದರೆ, ನನ್ನ ಚಾನಲ್ ಒನ್ ಕೆ ಆಗಲಿಕ್ಕೆ ಸ್ವಲ್ಪನೇ ಹತ್ತಿರದಲ್ಲೇ ಇದ್ದೀನಿ. ಸೊ ನಿಮ್ಮ ಸಪೋರ್ಟ್ ಇದ್ದರೆ ಅದು ಬೇಗನೆ ಆಗುತ್ತೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳುವಾಗ ವಿಡಿಯೋನ ಫುಲ್ ನೋಡಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ಒಳ್ಳೆಯದು. ಆವಾಗ ಅದು ಸಬ್ಸ್ಕ್ರೈಬ್ ಅನ್ನೋದು ಹಾಗೆ ಪರ್ಮನೆಂಟ್ ಆಗಿರುತ್ತೆ. ಸೊ ನಾನು ಅಡುಗೆ ಮಾಡ್ತಾ ಇದ್ದೀನಿ, ಬೀನ್ಸ್ ಪಲ್ಯ ಮತ್ತು ಮ್ಯಾಂಗೋ ದಾಲ್ ಮಾಡ್ತಾ ಇದ್ದೀನಿ. ಸೊ ಮ್ಯಾಂಗೋ ದಾಲ್ನ ನನ್ನ ಹಿಂದಿನ ವಿಡಿಯೋದಲ್ಲಿ ನನ್ನ ಚಾನೆಲ್ನಲ್ಲಿ ನಾನು ಅಪ್ಲೋಡ್ ಮಾಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮ್ಯಾಂಗೋ ದಾಲ್. ಸೊ ಒನ್ ಒಮ್ಮೆ ನೀವು ಟ್ರೈ ಮಾಡ್ಬೋದು. ಹಾಗೆ ಇಲ್ಲಿ ಪಂಜಾಬಲ್ಲಿ ಬಿಸಿಲು ಹಾ ಇನ್ನೂ ಹಾಗೆ ಇದೆ. ನಿನ್ನೆ ಮಳೆ ಬಂದಿತ್ತು, ಬಟ್ ಈ ವಿಡಿಯೋನ ನಾನು ಟೂ ಡೇಸ್ ಬ್ಯಾಕ್ ತಗೊಂಡಿರೋದ್ರಿಂದ ತುಂಬಾನೇ ಬಿಸಿಲಿತ್ತು. ಸೊ ಬಿಸಿಲು ಅಂದಮೇಲೆ ನಿಮಗೆಲ್ಲ ಗೊತ್ತೇ ಇದೆ, ಇಲ್ಲಿ ಫಾರ್ಟಿ ನೈನ್ ಫಾರ್ಟಿ ಏಟ್ ಆ ಥರ ಎಲ್ಲ ಇರುತ್ತೆ. ತುಂಬ ಟೆಂಪ್ರೇಚರ್, ಹೈ ಟೆಂಪ್ರೇಚರ್ ಇರುತ್ತೆ. ಹಾಗಾಗಿ ಕೂಲ್ ಕೂಲಾಗಿ ಏನಾದರೂ ಕುಡಿತಾ ಇರಬೇಕು ಅಂತೆಲ್ಲ ಅನ್ನಿಸ್ತಾ ಇರುತ್ತೆ. ಸೊ ಮಕ್ಕಳಿಗೆ ಜ್ಯೂಸ್ ಮಾಡಿಕೊಟ್ಟಿದ್ದೆ, ಅವ್ರು ಕುಡ್ದಿಲ್ಲ, ಸೊ ನಾನು ಕುಡಿತಾ ಇದ್ದೀನಿ. ಇವಾಗ ನೋಡಿ ಮ್ಯಾಂಗೋ ದಾಲ್ ರೆಡಿ ಆಯಿತು. ತುಂಬ ಟೇಸ್ಟಿಯಾಗಿರುತ್ತೆ, ನನ್ನ ಫೇವ್ರೆಟ್ ದಾಲ್ ಇದು. ಹಾಗೆ ಬೀನ್ಸ್ ಪಲ್ಯನ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಇದರ ರೆಸಿಪಿನ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ, ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ನಾನು ಇವಾಗ ಬಾತಿಂಗ್ ಪೌಡರ್ನ ಮಾಡಲಿಕ್ಕೆ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಮಸೂರ್ ದಾಲ್ ಒಂದು ಅರ್ಧ ಕಪ್ಪಷ್ಟು ತಗೊಂಡಿದ್ದೀನಿ. ಮಸೂರ್ ದಾಲು, ಮೈಸೂರು ದಾಲ್ ಏನಂದ್ರೂ ಹೇಳ್ಬೋದು. ಸೊ ಅದನ್ನ ತಗೊಂಡಿದ್ದೀನಿ. ಹಾಗೆ ಸ್ವಲ್ಪ ರೈಸ್, ಅರ್ಧ ಕಪ್ಪಷ್ಟು ರೈಸ್, ಹಾಗೆ ಹೆಸರು ಕಾಳು ಮತ್ತೆ ಹುರಿಗಡಲೆ. ಹುರಿ ಹುರಿಗಡಲೆ ನಾನೇನಕ್ಕೆ ತಗೊಂಡಿದ್ದೇನೆ ಅಂದ್ರೆ ಕಡಲೆ ಹಿಟ್ಟನ್ನ ಯೂಸ್ ಮಾಡಬೇಕು. ಸೊ ಕಡಲೆ ಹಿಟ್ಟನ್ನ ಪ್ಲೇಸಲ್ಲಿ ನಾನು ಹುರಿಗಡಲೆಯನ್ನ ತಗೊಂಡಿದ್ದೀನಿ, ಅದನ್ನ ಪೌಡರ್ ಮಾಡ್ಕೊಂಡ್ರೆ ಆಯ್ತು. ಹಾಗೆ ಒಂದು ಹನ್ನೆರಡು ಬಾದಾಮಿನ ತಗೊಂಡಿದ್ದೀನಿ. ಇನ್ನು ನೀವು ಇದಕ್ಕೆ ಗುಲಾಬಿ ದಳಗಳನ್ನು ಸೇರಿಸ್ಕೋಬಹುದು ಸೇರಿಸ್ಕೋಬಹುದು. ಹಾಗೆ ನಮ್ಮ ಸ್ಕಿನ್ಗೆ ಒಳ್ಳೇದಾಗಿರುವಂಥ ದಾಳಿಂಬೆ ಸಿಪ್ಪೆ ಆಗಿರ್ಬೋದು, ಹಾಗೆ ಏನಂತಾರೆ ಕಿತ್ಲೆ ಹಣ್ಣಿನ ಸಿಪ್ಪೆ, ಅದನ್ನೆಲ್ಲ ನಾವು ಆ್ಯಡ್ ಮಾಡ್ಕೋಬಹುದು. ಸೊ ಅದೆಲ್ಲ ನನ್ನ ಹತ್ರ ಇವಾಗ ಇರಲಿಲ್ಲ, ಹಾಗಾಗಿ ನಾನು ಇಷ್ಟನ್ನೇ ಸಪ್ರೇಟ್ ಸಪ್ರೇಟ್ ಆಗಿ ಇವಾಗ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಥರದ್ದು ಯಾವುದೇ ಐಟಮ್ನ ನಾವು ಮಾಡುವಾಗ ಯಾವಾಗ್ಲೂ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕು.
ಫ್ರೈ ಮಾಡ್ಕೊಳ್ದೇನೆ ನಾವು ಆ ಥರನೂ ಕೂಡ ಮಿಕ್ಸಿ ಮಾಡ್ಕೋಬೋದು. ಏನಕ್ಕಂದ್ರೆ ಫ್ರೈ ಮಾಡ್ಕೊಂಡ್ರೆ ನಾವು ತುಂಬ ದಿನ ಇಟ್ರು ಕೂಡ ಸ್ವಲ್ಪ ಹುಳ ಆಗದೇನೆ ನೀಟಾಗಿ ಅದು ಸ್ಟೋರ್ ಆಗುತ್ತೆ. ನಾನು ತುಂಬ ಕಡಿಮೆ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇದ್ದೀನಿ. ಇದನ್ನು ನಾನು ಕೂಡ you use ಮಾಡ್ತೀನಿ, ನನ್ನ ಹಸ್ಬೆಂಡ್ಗೂ ಕೂಡ ಕೊಡ್ತೀನಿ, ಮತ್ತು ಮಕ್ಳಿಗೂ ಕೂಡ ನಾನು ಇವಾಗ ಯೂಸ್ ಮಾಡ್ತೀನಿ. ಹುರಿಗಡ್ಲೆನ ನಾನು ಹುರ್ಕೊಳ್ತಾ ಇಲ್ಲ, ಅದನ್ನು ಆ ಥರನೇ ಹಾಕ್ಕೊಂಡು ಇವಾಗ ಇದಿಷ್ಟು ಐಟಮ್ ತಣ್ಣಗಾಗಿದ್ಮೇಲೆ ಅದನ್ನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಳ್ತೀನಿ. ನಾವೆಷ್ಟೇ ಪೌಡ್ರ್ ಮಾಡ್ಕೊಂಡ್ರು ಸ್ವಲ್ಪ ತರಿ ತರಿ ಅನ್ನೋದು ಇರುತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಈ ಥರ ತರಿ ತರಿ ಇರೋದನ್ನೆಲ್ಲ ಇದರ ಜಾಡ್ಸ್ಕೊ ಇದು ಮಾಡ್ಕೊಳ್ತಾ ಇದ್ದೀನಿ, ಜರಡಿ ಹಿಡ್ಕೊಳ್ತಾ ಇದ್ದೀನಿ. ಮತ್ತೆ ತರಿ ತರಿ ಇರೋದೇನಿದೆ ಅದನ್ನ ಇನ್ನೊಂದ್ಸಲ ಮಿಕ್ಸಿ ಮಾಡಿಕೊಂಡು ಪೂರ್ತಿಯಾಗಿ ಪೌಡ್ರನ್ನ ಮಾಡ್ಕೊಳ್ತೀನಿ. ಸೊ ನಿಮಗೆ ಜಾಸ್ತಿಯಾಗಿ ತರಿ ತರಿ ಇರೋದಿದೆ ಅಂದರೆ ಅದನ್ನು ನೀವು ಸ್ಕ್ರಬ್ಬರ್ ಥರ ಯೂಸ್ ಮಾಡ್ಕೋಬೋದು. ಮನೆಯಲ್ಲಿ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ಫೇಸ್ ಪ್ಯಾಕ್ ಏನಾದರೂ ಹಾಕೊಳ್ಳೋದಕ್ಕಿಂತ ಮುಂಚೆ ಅದನ್ನು ಸ್ಕ್ರಬ್ಬರ್ ಥರ ಯೂಸ್ ಮಾಡ್ಕೋಬೋದು. ಮತ್ತೇನಪ್ಪ ಅಂತ ಹೇಳಿದರೆ, ನೋಡಿ ಇವಾಗ ಇದಿಷ್ಟು ನಾನು ಪೌಡ್ರ್ ಮಾಡಿಕೊಂಡೆ, ಮತ್ತೆ ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೀನಿ. ನನ್ನ ಮಕ್ಕಳಿಗೆ ಇದಂದರೆ ಇಷ್ಟ ಇಲ್ಲ, ಅವ್ರು ಅಳ್ತಾ ಇರ್ತಾರೆ ಹಾಕೋವಾಗೆಲ್ಲ. ಬಟ್ ಆದ್ರೂ ನಾನು at least fifteen days once ಹಾಕ್ತೀನಿ. ಏನಕ್ಕೆ ಅಂದರೆ ಅವ್ರ ಸ್ಕಿನ್ಗೆ ಒಳ್ಳೆಯದು. ಮಕ್ಕಳ ಸ್ಕಿನ್ನು ತುಂಬ ಬಿಸಿಲಿಗೆ ಎಕ್ಸ್ಪೋಸ್ ಆಗುತ್ತೆ, ಮತ್ತು ಅವರ ಸ್ಕಿನ್ನು ಸನ್ ಟ್ಯಾನ್ ಆಗ್ತಾ ಇರುತ್ತೆ. ಅದನ್ನು ನಾವು ಕೇರ್ ಮಾಡಲಿಲ್ಲ ಅಂದರೆ ಮಕ್ಕಳು ಬಿಸಿಲಿಗೆ ಹೋದರೆ ಕಪ್ಪಾಗ್ತಾರೆ ಅಂತೆಲ್ಲ ನಾವು ಹೇಳ್ತೀವಲ್ವ, ಸೊ ಅದೊಂದು ಅವ್ರಿಗೆ ಸ್ಕಿನ್ ಡ್ಯಾಮೇಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಹೊರಗಡೆಯಿಂದ ಕ್ರೀಮ್ಸು ಅದನ್ನೆಲ್ಲ ಯೂಸ್ ಮಾಡೋದಕ್ಕಿಂತ ಸೊ ಮಕ್ಕಳಿಗೋಸ್ಕರ ಈ ಥರ ಮಾಡಿಕೊಟ್ರೆ ಒಳ್ಳೆಯದು. ಮತ್ತು ನಾವು ಕೂಡ ಯೂಸ್ ಮಾಡಬಹುದು. ಇದು ಮಕ್ಕಳಿಗೆ ಅಂತ ಅಲ್ಲ, ಮನೆಯಲ್ಲೇ ಮಾಡಿರೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಕೂಡ ಇದಕ್ಕೆ ಇರಲ್ಲ. ಸೊ ಯೂಸ್ ಮಾಡುವಾಗ ಈ ಥರ ಹಾಲಲ್ಲಿ ಮಿಕ್ಸ್ ಮಾಡಿಕೊಂಡು ನಾವು ಜಸ್ಟ್ ಬಾಡಿಗೆಲ್ಲ ರಬ್ ಮಾಡಿಬಿಟ್ಟು ಆಮೇಲೆ ನಾವು ಸೋಪನ್ನು ಯೂಸ್ ಮಾಡ್ಕೋಬೇಕು. ಇವಾಗ ನೀವು ನೋಡ್ತಾ ಇರ್ಬೋದು, ನನ್ನ ಮಗನ ಕತ್ತಲೆಲ್ಲ ತುಂಬಾನೇ ನನಗೆ ಬ್ಲ್ಯಾಕ್ ಆಗ್ತಾ ಆಗಿದೆ ಅನ್ನೋ ಥರ ಅನಿಸಿತ್ತು. ಅದಕ್ಕೋಸ್ಕರ ಅವನಿಗೆ ತೋರಿಸ್ಲಿಕ್ಕೋಸ್ಕರ ಕೂರಿಸ್ಕೊಂಡಿದ್ದೀನಿ. ಅವನಿಗೆ ಇಷ್ಟನೇ ಇಲ್ಲ ಹಾಕ್ಸ್ಕೊಳ್ಳಿಕ್ಕೆ. ಸೊ ಇದು ಜಸ್ಟ್ ನಿಮಗೆ ತೋರಿಸ್ಲಿಕ್ಕೆ ನಾನು ಹಾಕ್ಸ್ತಾ ಇದ್ದೀನಿ. ಇದನ್ನು ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ಮೇಲೆ ಸೊ ಮಕ್ಕಳದು ಸ್ಕಿನ್ನು ಸಾಫ್ಟ್ ಆಗಿರುತ್ತೆ, ನೋಡಿಕೊಂಡು ನೀವು ಸ್ಕ್ರಬ್ ಮಾಡಿ, ಜಾಸ್ತಿ ಎಲ್ಲ ಉಜ್ಜಲಿಕ್ಕೆಲ್ಲ ಹೋಗಬಾರ್ದು. ಸೊ ಹೀಗಿತ್ತು ಇವತ್ತಿನ ಬಾತಿಂಗ್ ಪೌಡರ್ ವಿಡಿಯೋ. ನಿಮಗೆ ಹೇಗೆ ಅನಿಸ್ತು ಅಂತ ಹೇಳಿ ನನಗೆ ಕಮೆಂಟ್ ಮಾಡಿಬಿಟ್ಟು ತಿಳಿಸಿ. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕಾಗಿ ನಿಮಗೆಲ್ಲರಿಗೂ ತುಂಬ ತುಂಬ thanks. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಹಾಗೆ ಈ ಥರನೇ ಸಪೋರ್ಟ್ ಮಾಡ್ತಾ ಇರಿ, ನನ್ನ ಎಲ್ಲ ವಿಡಿಯೋಸ್ನ ನೋಡಿ, ಹಾಗೆ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋಗೆ ಒಂದು ಲೈಕ್ ಕೂಡ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.